Hi friends, welcome to Learning Academy Kannada YouTube channel. ಮೊದಲು ಬರೀ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಅಲ್ಲಿಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು R R B group D ಏನು ಹುದ್ದೆಗಳು ಬಿಟ್ಟು ಬಿಡುಗಡೆ ಮಾಡಿದ್ದಾರೆ, ಅದರ ಒಂದು ಆನ್ಲೈನ್ ಅಪ್ಲಿಕೇಶನ್ ಇವತ್ತಿನಿಂದ ಆರಂಭ ಆಗಿದೆ. ಅದನ್ನು ಯಾವ ರೀತಿಯಾಗಿ ಮೊಬೈಲ್ನಲ್ಲಿ ಅರ್ಜಿ ಸಲ್ಲಿಸಬೇಕು ಎಂಬುದನ್ನು ಈಗ ನಾವು ನೋಡ್ತಾ ಹೋಗೋಣ. ಕೇವಲ ಹತ್ತನೇ ತರಗತಿ ಪಾಸಾದಂತಹ ಎಲ್ಲ ಅಭ್ಯರ್ಥಿಗಳು ಸಹ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಒಂದು ವೆಬ್ಸೈಟ್ ಲಿಂಕನ್ನು ನಮ್ಮ ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ಅಲ್ಲಿ ಹೋಗಿ ನೀವು ಈಗಾಗಲೇ ಅರ್ಜಿಯನ್ನು ಯಾವುದಾದ್ರೂ ಸಲ್ಲಿಸಿದ್ರಿ ಆರ್ ಆರ್ ಬಿಯಲ್ಲಿ ಅಂತಂದರೆ ಕ್ರಿಯೇಟೆಡ್ ಆಲ್ರೆಡಿ ಅಕೌಂಟ್ ಅಂತೇಳಿ ಕ್ಲಿಕ್ ಮಾಡಬೇಕು, ಅಥವಾ ಇಲ್ಲಾಂದರೆ ನ್ಯೂ ರಿಜಿಸ್ಟ್ರೇಷನ್ ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಕ್ರಿಯೇಟ್ ಆ್ಯನ್ ಅಕೌಂಟ್ ಅಂತೇಳಿ ಅಲ್ಲಿ ಬರುತ್ತೆ. ನೆಕ್ಸ್ಟ್ ನ್ಯಾಷನಾಲಿಟಿ, ನಿಮ್ಮ ಫುಲ್ ನೇಮು ಮತ್ತು ರೀಟೈಪ್ ಆಫ್ your name. ನಂತರ ನೀವು ಹೆಸರು ಏನಾದರೂ ಚೇಂಜ್ ಮಾಡ್ತೀರಿ ಅಂತಂದರೆ ಎಸ್ಸು, ಇಲ್ಲಾಂದರೆ ನೋ. ನೆಕ್ಸ್ಟು ನಿಮ್ಮ date of birth, retype of your date of birth, ನಂತರ ನಿಮ್ಮ ಜೆಂಡರು, ನಂತರ ಫಾದರ್ ನೇಮು, ಮದರ್ ನೇಮು, ನಂತರ ನಿಮ್ಮ ಒಂದು ಇಮೇಲ್ ಅಡ್ರೆಸ್ಸು ಮತ್ತು ಮೊಬೈಲ್ ನಂಬರ್ ಹಾಕಿ ಒ ಟಿ ಪಿಯನ್ನು ಸಬ್ಮಿಟನ್ನು ಮಾಡಬೇಕು. ನಂತರ ನಿಮ್ಮ ಒಂದು ಆಧಾರ್ ನಂಬರು, ಆಧಾರ್ ವೆರಿಫಿಕೇಷನ್ಗೋಸ್ಕರ ಕೇಳ್ತಾ ಇರುವಂಥದ್ದು ಆಧಾರ್ ನಂಬರು, ನಂತರ ಆಧಾರ್ ಒ ಟಿ ಪಿ ಬಂದು ವೆರಿಫೈಯನ್ನು ಮಾಡಬೇಕು. ಆ ನಂತರ ವೆರಿಫೈ ಮಾಡಿದ ನಂತರ ಇದು ಎಕ್ಸಾಮ್ಗೋಸ್ಕರ ಪ್ರತಿಯೊಬ್ಬರು ಮಾಡಲೇಬೇಕಾದಂತಹ ಒಂದು ಅನಿವಾರ್ಯತೆ ಇರುತ್ತೆ ಕಾರಣ ಎಲ್ಲರೂ ಸಹ ಆಧಾರ್ ವ್ಯಾಲಿಡೇಷನ್ ಮಾಡಬೇಕು. ನಂತರ ನಿಮ್ಮ ಒಂದು ಪಾಸ್ವರ್ಡು ಮತ್ತು ಕನ್ಫರ್ಮ್ ಪಾಸ್ವರ್ಡ್ ಕ್ಲಿಕ್ ಮಾಡಬೇಕು. ಪಾಸ್ವರ್ಡ್ ಯಾವ ರೀತಿ ಇರಬೇಕು ಅಂತಂತಂದರೆ ಎಕ್ಸಾಂಪಲಾಗಿ ಇಲ್ಲಿ ತೋರಿಸ್ತಾ ಇರುವಂಥದ್ದು ನೋಡಿ, A S H Ashu at seven eight nine ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ನಿಮ್ಮ ನೇಮು ಆ್ಯಟ್ ನಿಮ್ಮ ಡೇಟ್ ಆಫ್ ಬರ್ತನ್ನು ಇಟ್ಕೊಂಬಿಡಿ. ನಂತರ ರೋಬೋಟಿಕ್ಕು ಕ್ಯಾಪ್ಚಾವನ್ನು ವೆರಿಫೈ ಮಾಡಿದ ನಂತರ ನಿಮ್ಮ ಒಂದು ಅಪ್ಲಿಕೇಶನ್ ಒಂದು ಅಕೌಂಟು ಕ್ರಿಯೇಟ್ ಆಗುತ್ತೆ. ಕ್ರಿಯೇಟ್ ಅಕೌಂಟ್ ಅಂತೇಳಿ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಅಕೌಂಟು ಕ್ರಿಯೇಟ್ ಆಗುತ್ತೆ. Next already I have a account ಅಂತೇಳಿ ಕ್ಲಿಕ್ ಮಾಡಿ. ನೆಕ್ಸ್ಟು ಅಲ್ಲಿ ನಿಮ್ಮ ಒಂದು ಪಾಸ್ವರ್ಡು, ನಿಮಗೆ ಒಂದು ಇಮೇಲ್ I ಡಿಯನ್ನು ಯಾವುದು ಅರ್ಜಿ ಸಲ್ಲಿಸಿರ್ತಾರೆ ಅದನ್ನು ಹಾಕಿ ಸಬ್ಮಿಟ್ ಮಾಡಬೇಕು. ನೆಕ್ಸ್ಟು ಇಲ್ಲಿ ಮೊದಲಿಗೆ ಬರುತ್ತೆ various post level one of seventh C P C Central Pay Commission matrix ಅಂತೇಳಿ. ಇಲ್ಲಿ ನೀವು ಯಾವುದಕ್ಕೆ ಅರ್ಜಿ ಸಲ್ಲಿಸ್ತೀರ ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ನಾವು ಕರ್ನಾಟಕದವರು ಬೆಂಗಳೂರಿಗೆ, ಅಂದರೆ ಹುಬ್ಬಳ್ಳಿ ಅಲ್ಲಿ ತೋರಿಸಿಲ್ಲ, ಬೆಂಗಳೂರು ಅಂತೇಳಿದೆ, ಅಲ್ಲಿ ಬೆಂಗಳೂರು ಕ್ಲಿಕ್ ಮಾಡಿದರೆ ನೀವು ಸೌತ್ ವೆಸ್ಟರ್ನ್ ರೈಲ್ವೆ ಅಂತಂದರೆ ಹುಬ್ಬಳ್ಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮ ಒಂದು ಎಕ್ಸಾಮಿನೇಷನ್ ಲ್ಯಾಂಗ್ವೇಜು ಹಿಂದಿ ಇತ್ತಂದರೆ ಹಿಂದಿ, ಕನ್ನಡ, ಕನ್ನಡ ಸಹ ಎಕ್ಸಾಮಲ್ಲಿ ಬರೀಬೋದು. ನೀವು ನೆಕ್ಸ್ಟು ನಿಮ್ಮ ಒಂದು ಕ್ಯಾಟಗರಿ, you are ಇದ್ದರೆ you are, S C ಇದ್ದರೆ ಎಸ್ ಸಿ, ಎಸ್ ಟಿ ಇದ್ದರೆ ಎಸ್ ಟಿ. ನೆಕ್ಸ್ಟು ಅದ ನಂತರ ಒ ಬಿ ಸಿ ಇದ್ದರೆ O B C. S C S T ಆಗಿದ್ದರೆ ನಿಮಗೆ ಫ್ರೀ ಆಫ್ ಒಂದು ಟ್ರಾವೆಲ್ ಪಾಸ್ ಸಿಗ್ತದೆ. ನೀವಿಲ್ಲಿ ನಿಮ್ಮ ಒಂದು ನೆಕ್ಸ್ಟ್ ಸ್ಟೇಟು ನಿಮಗೆ ಯಾರು ಪ್ರೊವೈಡ್ ಮಾಡಿದ್ದಾರೆ, ತಹಶೀಲ್ದಾರ್ ಆದರೆ ತಹಶೀಲ್ದಾರು, ಡಿಸ್ಟ್ರಿಕ್ಟ್ ಮ್ಯಾಜ್ ಮ್ಯಾಜಿಸ್ಟ್ರಿಕ್ಟ್ ಆದರೆ ಮ್ಯಾಜಿಸ್ಟ್ರಿಕ್, ಯಾವುದಾದ್ರು ಇರುತ್ತೆ, ಅದನ್ನು ನೀವು ಕ್ಲಿಕ್ಕನ್ನು ಮಾಡಬೇಕು. ನೆಕ್ಸ್ಟು ನೀವು ಎಸ್ ಸಿ ಎಸ್ ಟಿ ಆದರೆ ಮಾತ್ರ ನಿಮಗೆ ಟ್ರಾವೆಲ್ ಫ್ರೀ ಪಾಸನ್ನು ಕೊಡ್ತಾರೆ, ಇಲ್ಲ ಅಂತಂದರೆ ಇಲ್ಲ. ಬೇರೆ ಒ ಬಿ ಸಿ ಆಗಲಿ ಇನ್ನಿತರ you are ಇವ್ರು ಯಾರಿಗೂ ಬರಲ್ಲ, ಓನ್ಲಿ ಎಸ್ ಸಿ ಎಸ್ ಟಿಗೆ ಅಷ್ಟೇ ಈ ಒಂದು ಪಾಸು ಸಿಗ್ತದೆ. ನೀವು ಪಾಸ್ ಬೇಕಾಗಿತ್ತು ಎಸ್ ಸಿ ಎಸ್ ಟಿ ಅವರು ಅಂತಂದರೆ ಇಲ್ಲಿ ನಿಮ್ಮ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ಒ ಬಿ ಸಿ ಆದರೆ ಇದು ಯಾವುದು ಸಹ ಇರೋದಿಲ್ಲ. Next O B C non creamy layer ಅಂತ ಇರುತ್ತೆ, ಅದನ್ನ ಮೇಲೆ ನೀವು ಎಸ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟು ನಂತರ I understanding ಅಂತೇಳಿ ಕ್ಲಿಕ್ ಮಾಡಿದ ನಂತರವೇ ನಿಮ್ಮ ಮುಂದಿನ ಒಂದು ಕ್ಯಾಸ್ಟ್, ನಿಮ್ಮ ಒಂದು ಸೆಂಟ್ರಲ್ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಬೇಕಾಗ್ತದೆ. ಅಲ್ಲಿ ನಿಮ್ಮ community certificate number, next certificate issuing authority ಯಾವುದು ಮತ್ತು ಯಾವಾಗ ಇಶ್ಯೂ ಮಾಡಿದರು ಎಂಬುದು ಇಲ್ಲಿ ನೀವು ನೋಡಬೇಕು. ನಂತರ ಪರ್ಮನೆಂಟ್ ಅಡ್ರೆಸ್ಸು ಮತ್ತು ಪ್ರೆಸೆಂಟ್ ಅಡ್ರೆಸ್ಸು ಮಾಡಿ ಸೇವ್ ಮಾಡಿ ನೆಕ್ಸ್ಟ್ ಅಂತೇಳಿ ಕ್ಲಿಕ್ ಮಾಡಬೇಕು. ಎರಡು ಸೇಮ್ ಇತ್ತಂತಂದರೆ ಕ್ಲಿಕ್ ಮಾಡಿದರೆ ಆಟೋಮೆಟಿಕ್ಕಾಗಿ ಅದು ಫ್ರ್ಯಾಕ್ಷನ್ ಆಗುತ್ತೆ. ನೆಕ್ಸ್ಟು ನೀವು ಸರ್ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ದರೆ ಎಕ್ಸ್ ಸರ್ವಿಸ್ ಮ್ಯಾನು ಯಾವುದರಲ್ಲಿ ನೀವು ಡಿಫೆನ್ಸ್ ಸರ್ವಿಸಲ್ಲಿ ನೀವು ಸರ್ ಸೇವೆ ಸಲ್ಲಿಸಿದ್ದೀರಿ ಅದನ್ನು, ಮತ್ತು ಅದರಂತೆ ರ್ಯಾಂಕು, ಡೇಟ್ ಆಫ್ ಡಿಸ್ಚಾರ್ಜು ಅವೆಲ್ಲಷ್ಟನ್ನು ಫಿಲ್ ಮಾಡಬೇಕು. ಇಲ್ಲ ಅಂತಂದರೆ ನೋ ಅಂತ ಮಾಡಿ. ನೆಕ್ಸ್ಟ್ ನೀವು ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ ಆದರೆ ಅದಕ್ಕೆ ಸಂಬಂಧಿಸಿದಂತಹ ಎಲ್ಲ ಒಂದು ಮಾಹಿತಿಯನ್ನು ಫಿಲ್ ಮಾಡಿ. ನೆಕ್ಸ್ಟ್ ಇಲ್ಲ ಆಗಿರಲಿಲ್ಲ ನೀವು ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ ಅಂದರೆ ನೋ ಅಂತೇಳಿ ಕ್ಲಿಕ್ಕನ್ನು ಮಾಡ್ಬೋದು. ನೆಕ್ಸ್ಟ್ ನೀವು E B C certificate holder ಅಂತಂದರೆ ನೀವು ಏನಾದರೂ ಐವತ್ತು ಸಾವಿರಕ್ಕಿಂತ ಕಡಿಮೆ ಆದಾಯವನ್ನು ಹೊಂದಿದ್ದೀರಿ ಮತ್ತು ಸೆಂಟ್ರಲ್ ಗೌರ್ಮೆಂಟಿಂದ ರೇಷನ್ ಕಾರ್ಡನ್ನು ಹೊಂದಿದ್ದೀರಿ ಅಂತಂದರೆ ಇದಕ್ಕೆ ಅಪ್ಲೈಯನ್ನು ಮಾಡ್ಬೋದು. ಇಲ್ಲ ಅಂತಂದರೆ ನೋ ಅಂತೇಳಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೀವು ಪ್ರೊಸೆಸನ್ನು ಸಲ್ಲಿಸ್ಬೋದು. I understand and I agree ಅಂತೇಳಿ ಕ್ಲಿಕ್ ಮಾಡಿ ನೀವೇನಾದರೂ ಹೋಲ್ಡರ್ಸ್ ಆಗಿದ್ದರೆ, ಇಲ್ಲ ಅಂತಂದರೆ ಇಲ್ಲ. Are you ನೀವೇನಾದರೂ ರೈಲ್ವೆಯಲ್ಲಿ ಎಂಪ್ಲಾಯ್ ಆಗಿದ್ದೀರಾ ಅಂತೇಳಿ ಕೇಳುತ್ತೆ. ಆಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲ ಅಂತಂದರೆ ಇಲ್ಲ.
ನೀವೇನಾದರೂ ಎಕ್ಸ್ ಇದು ರೈಲ್ವೆ ಎಂಪ್ಲಾಯ್ ಆಗಿದ್ದರೆ ಕೆಳಗಿಂದ ಸಹ ಕ್ಲಿಕ್ಕನ್ನು ಮಾಡಬೇಕು. ನೆಕ್ಸ್ಟು ನೀವು ಬ್ಯಾಂಕ್ ಡೀಟೇಲ್ಸನ್ನು ಎಲ್ಲ ಕೊಟ್ಟರೆ ನಿಮಗೆ ಎಕ್ಸಾಮ್ ಬರೆದ ನಂತರ ನಿಮಗೆ ರೀಫಂಡ್ ಆಗುತ್ತೆ ಫೀಸ್. ನೆಕ್ಸ್ಟು ನಿಮ್ಮ ಒಂದು ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಟೆಂತ್ ಆದರೆ ಟೆಂತು, ಕೇವಲ ಇಲ್ಲಿ ಟೆಂತ್ ಆದರೂ ಸಹ ಅರ್ಜಿಯನ್ನು ಸಲ್ಲಿಸ್ಬೋದಾದ ಕಾರಣಕ್ಕಾಗಿ ಟೆಂತ್ ಆದರೆ ಟೆಂತು. ನೀವು ಎಸ್ I T I ಸಹ ಮಾಡಿದ್ರಿ ಅಂತಂದರೆ I T I ಸಹ ಇಲ್ಲಿ ಸಬ್ಮಿಟನ್ನು ಮಾಡ್ಬೋದು ನಿಮ್ಮ ಎಲ್ಲ ಡೀಟೇಲ್ಸ್ನ. ಇಲ್ಲ ಟೆಂತ್ ಅಷ್ಟೇ ಆಗಿತ್ತು ಅಂತಂದರೆ ಟೆಂತ್ ಅಷ್ಟೇ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನೀವೇನಾದರೂ ಅಪ್ರೆಂಟಿಸ್ ಒಂದು ಏನಾದರೂ ಸೇವೆ ಸಲ್ಲಿಸಿದರೆ ಅದರದ ಒಂದು ಸರ್ಟಿಫಿಕೇಟ್ ಇತ್ತಂದರೆ ಅದಕ್ಕೂ ಸಹ ನೀವು ಅಪ್ಲೈಯನ್ನು ಮಾಡ್ಬೋದು. ನಿಮಗೆ ಆದಂಥ ರಿಸರ್ವೇಷನ್ ಸಹ ಇರುತ್ತೆ. ನೆಕ್ಸ್ಟ್ ಈ ರೀತಿಯಾದಂಥ ಎಲ್ಲ ಒಂದು ಎಜುಕೇಷ್ನಲ್ ಕ್ವಾಲಿಫಿಕೇಷನ್ನ ಫಿಲ್ ಮಾಡಿ. ಇದು ಒಂದು ಕೇವಲ ಎಕ್ಸಾಂಪಲ್ಗಾಗಿ ತುಂಬಿರುವಂತಹ ಒಂದು ಅಪ್ಲಿಕೇಶನ್ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಈ ರೀತಿಯಾಗಿ ನೋಡ್ತಾ ಇದ್ದೀರಿ. ನೆಕ್ಸ್ಟು ನಿಮ್ಮ ಒಂದು ಫೋಟೋ ಮತ್ತು ಸಿಗ್ನೇಚರನ್ನು ಅಪ್ಲೋಡ್ ಮಾಡಬೇಕು. Photo fifty to hundred K B ಇರಬೇಕು ಮತ್ತು ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು. ಇದಕ್ಕೆ ಆದಂತಹ ನೀವು ಏನಾದರೂ ಕೇಳಿದರೆ ನಾನು ಕಾಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡ್ತೀನಿ, ಯಾವ ಒಂದು ವೆಬ್ಸೈಟಲ್ಲಿ ಹೋಗಿ ನೀವು ಫೋಟೋ ಮತ್ತು ಸಿಗ್ನೇಚರನ್ನು ರಿಸರ್ಚ್ ಮಾಡಬೇಕಂತೇಳಿ. Signature thirty to fifty K B ರಿಸೈಜನ್ನು ಮಾಡ್ಕೋಬೇಕು. ನಂತರ ಇದಕ್ಕೆ ನೀವು ಅರ್ಜಿಯನ್ನು ಅಂದರೆ ಅಲ್ಲಿ ಸಬ್ಮಿಟ್ ಮಾಡಿ ಮುಂದಿನ ಪ್ರೊಸೆಸ್ಗೆ ನೀವು ಹೋಗ್ಬೋದು. ಇಲ್ಲಿ ಪೋಸ್ಟ್ ಪ್ರಿಫರೆನ್ಸು, ನೀವು ನಾವು ಬೆಂಗಳೂರಿಗೆ ಸಲ್ಲಿಸ್ತೇವೆ ಅಂತಂತಂದರೆ ಸುಮಾರು ಹದಿನೈದು ಹುದ್ದೆಗಳು ಬರ್ತವೆ ಬೆಂಗಳೂರಲ್ಲಿ. ನೀವು ಅಂದರೆ ಸೌತ್ ವೆಸ್ಟರ್ನ್ ರೈಲ್ವೆ ಹುಬ್ಳಿಗೆ ಅರ್ಜಿ ಸಲ್ಲಿಸ್ತೀನಿ ಅಂತಂದರೆ ಟೋಟ್ಲಾಗಿ ಹದಿನೈದು ಪೋಸ್ಟ್ ಇವೆ. ಹದಿನೈದು ಪೋಸ್ಟಿಗೂ ಸಹ ನೀವು ಟೆಂತ್ ಆಗಿತ್ತಂದರೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ಆ್ಯಡ್ ಆಗುತ್ತಾ ಹೋಗುತ್ತೆ. ನೀವು ಪೋಸ್ಟ್ ಪ್ರಿಫರೆನ್ಸ್ ಯಾವುದಾದ್ರೂ ಫಸ್ಟಿಂದ ಕೊಟ್ಕೊತ ಹೋಗ್ಬೋದು. ಕೊಟ್ಟು ನೆಕ್ಸ್ಟು ನಿಮ್ಮ ಒಂದು ಪ್ಲೇಸು ಮತ್ತು ಡೇಟ್ ಎರಡನ್ನು ಹಾಕಿ ಸಬ್ಮಿಟ್ ಮಾಡಿದರೆ ನಿಮ್ಮ ಅಪ್ಲಿಕೇಶನ್ನು ಪ್ರಿವ್ಯೂ ಇರುತ್ತೆ. ಏನಾದರೂ ಎಡಿಟ್ ಮಾಡ್ಕೊಂಡಿದ್ರೆ ಎಡಿಟ್ ಮಾಡಿಕೊಂಡು ಸಬ್ಮಿಟು ಮಾಡ್ಕೋಬೋದು. ನೆಕ್ಸ್ಟ್ ನೀವು ಪೇಮೆಂಟನ್ನು ಮಾಡಬೇಕು. Payment net banking, U P I, debit card ಮತ್ತು ಕ್ರೆಡಿಟ್ ಕಾರ್ಡ್ ಮೂಲಕ ಸಹ ಪೇಮೆಂಟನ್ನು ಮಾಡಿ ಹದಿನೈದರಿಂದ ಸಾರಿ ಹದಿನೈದು ನಿಮಿಷಗಳ ನಂತರ ನಿಮ್ಮ ಒಂದು ಪೇಮೆಂಟು ಸಕ್ಸಸ್ಫುಲ್ ಆಗುತ್ತೆ. ರಿಸಿಪ್ಟನ್ನು ಪ್ರಿಂಟನ್ನು ತೆಗೆದುಕೊಂಡ್ರೆ ಮುಗೀತು ನಿಮ್ಮ ಅಪ್ಲಿಕೇಶನ್. ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ.